ನೀವು ಪ್ರೀತಿಸಿದ ವ್ಯಕ್ತಿ ಮುಂದೆ ಒಂದು ದಿನ ಇಲ್ಲ ಸಲ್ಲದ ಸಬೂಬು ಹೇಳಿ ನಿಮ್ಮಿಂದ ದೂರವಾಗ್ತಾರೆ ಎನ್ನುವಂಥ ಒಂದು ಆಶಾಭಾವನೆ ನಿಮ್ಮಲ್ಲಿದ್ದರೆ ಇದಕ್ಕೆ ಶಾಶ್ವತ ಪರಿಹಾರ ಹೊಂದಿದೆ. ಆ ಶಕ್ತಿಶಾಲಿ ತಂತ್ರವನ್ನು ಅನುಸರಿಸೋದು ಹೇಗೆ ಅಂತ ತಿಳಿಸಿಕೊಡ್ತೀವಿ ಸ್ನೇಹಿತರೆ. ಅದಕ್ಕೂ ಮುನ್ನ ನೀವು ಎಂಥದ್ದೇ ಕಠಿಣ ಗುಪ್ತ ಘನಘೋರ ಸಮಸ್ಯೆಗಳಲ್ಲಿ ಸಿಲುಕಿದ್ರು ಒಮ್ಮೆ ಗುರೂಜಿಯವರಿಗೆ ಕರೆ ಮಾಡಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಯಾವುದೇ ಸಮಸ್ಯೆಯಲ್ಲಿ ಸಿಲುಕಿದ್ರು ಗುರೂಜಿಯವರಿಗೆ ಇಂದೇ ಕರೆ ಮಾಡಿ. ನೀವು ಪ್ರೀತಿಸಿದ ವ್ಯಕ್ತಿ ಶಾಶ್ವತವಾಗಿ ನಿಮ್ಮ ವಶದಲ್ಲೇ ಇರಬೇಕು ಎನ್ನುವಂಥ ಇಚ್ಛೆ ಇದ್ರೂ ಕೂಡ ನೀವು ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸಬಹುದು. ಹಾಗಾದರೆ ಇದನ್ನು ಮಾಡುವ ದಿನ ಹಾಗೂ ಸಮಯ ಯಾವುದು ಎನ್ನುವಂಥ ಚಿಂತೆ ನಿಮ್ಮಲ್ಲಿದ್ದರೆ ಖಂಡಿತ ಚಿಂತೆ ಬೇಡ, ನಾವೇ ತಿಳಿಸಿಕೊಡ್ತೀವಿ. ಪ್ರತಿ ಭಾನುವಾರ ಅಂದರೆ ಇದನ್ನು ಮೂರು ಭಾನುವಾರ ಮಾಡಬೇಕು. ಪ್ರತಿ ಭಾನುವಾರ ಬೆಳಿಗ್ಗೆ ಆರು ಗಂಟೆಯ ಸಂದರ್ಭದಲ್ಲಿ ಒಂದು ಮಣ್ಣಿನ ತಟ್ಟೆಯನ್ನಿಡಿ, ತಟ್ಟೆಯ ಮೇಲೆ ಮೂರು ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಒಂದು ಇಡೀ ಅಕ್ಕಿಯನ್ನು ಹಾಕಿ ಅರಿಶಿನ ಹಾಗೂ ಕುಂಕುಮವನ್ನು ಅಕ್ಕಿಯ ಮೇಲೆ ಹಾಕಿ, ಆ ನಂತರ ತುಪ್ಪದ ದೀಪವನ್ನು ಹಚ್ಚಿ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಕೂಡ ಹಚ್ಚಿ. ನೆನಪಿರಲಿ, ದೀಪದ ಒಳಗೂ ಕೂಡ ನೀವು ಮೂರು ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ನಂತರ ದೀಪ ಹಚ್ಚಿದ ಮೇಲೆ ಒಂದು ಗಂಡು ಬೊಂಬೆ ಹಾಗೂ ಒಂದು ಹೆಣ್ಣು ಬೊಂಬೆಯನ್ನು ಆ ಕಡೆ ಈ ಕಡೆ ಇರಿಸಿ ಅರಿಶಿನ ದಾರವನ್ನು ಗಂಡು ಬೊಂಬೆಯಿಂದ ಹೆಣ್ಣು ಬೊಂಬೆಯವರೆಗೂ ಸುತ್ತಿ ಒಂದು ಬಿಳಿ ಹಾಳೆಯಲ್ಲಿ ನಿಮ್ಮ ಹೆಸರು ಹಾಗೂ ನಿಮ್ಮ ಸಂಗಾತಿಯ ಹೆಸರನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ. ಹೀಗೆ ಮಾಡೋದ್ರಿಂದ ನೀವು ಇಷ್ಟಪಟ್ಟ ಸಂಗಾತಿಯ ಜೊತೆಗೆ ನಿಮ್ಮ ಮದುವೆ ಆದಷ್ಟು ಬೇಗ ನಿಶ್ಚಯವಾಗುವುದರ ಜೊತೆಗೆ ನಿಮ್ಮ ಹುಡುಗಿಯು ಕೂಡ ನಿಮ್ಮತ್ತ ಶಾಶ್ವತವಾಗಿ ನಿಮ್ಮ ವಶದಲ್ಲೇ ಇರ್ತಾರೆ.
ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ಆಗರ್ಭ ಮಹಾ ಮಾಂತ್ರಿಕ ವಶೀಕರಣ ಪೀಠ. ವೀಕ್ಷಕರೇ, ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಜ್ಯೋತಿಷ್ಯ ಜಾಹೀರಾತುಗಳನ್ನ ನೋಡಿ ನಂಬಿ ಮೋಸ ಹೋಗಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ ಭವ್ಯ ಪರಿಹಾರ ಪಡೆದುಕೊಳ್ಳಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ ನೆಮ್ಮದಿ ಕಳೆದುಕೊಂಡು ನೋವು ಪಡುತ್ತಿದ್ದೀರಾ? ಇಷ್ಟಪಟ್ಟವರನ್ನ ಲವ್ ಮ್ಯಾರೇಜ್ ಆಗಲು ಸಮಸ್ಯೆ ಆಗುತ್ತಿದೆಯೇ? ಸ್ತ್ರೀ ಪುರುಷ ವಶೀಕರಣ ಪ್ರಯೋಗವಾಗಬೇಕೆ? ಮಾಟ ಮಂತ್ರ ಪ್ರಯೋಗದಲ್ಲಿ ದುಃಖ ಪಡುತ್ತಿದ್ದೀರಾ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಆಗುತ್ತಿದೆಯೇ? ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತಿಲ್ಲವೇ? ಚಿಂತಿಸಬೇಡಿ. ಶ್ರೀ ಮಹಾಕಾಳಿ ದೇವಿಯ ದೈವಿಕ ಅರಿಶಿಣ ಕ್ರಿಯಾ ಪೂಜಾ ಪದ್ಧತಿಯಿಂದ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ ಗುರೂಜಿಯವರು. ನೂರಾರು ಕುಟುಂಬಗಳ.